ಇವಾಗ ಸಿ ಎಂ ಸ್ಥಾನ ಅಂತೂ ಖಾಲಿ ಇಲ್ಲ ಆ, ಅಲ್ವಾ?
ಇಲ್ಲ,
ಆ, ಒಂದ್ ಇವರು ಕೆ ಎನ್ ರಾಜಣ್ಣ ಅವರು ಹೇಳ್ತಾರೆ, ಅದೆಂಗೆ ಸಿ ಎಂ ಸ್ಥಾನ ಖಾಲಿ ಇಲ್ಲ ಬಿಟ್ಕೊಡಕ್ ಆಗ್ಬಿಡುತ್ತೆ, ಇವಾಗ ನಾನು ಕೂಡ ಕಾವಿ ಹಾಕೊಂತೀನಿ, ನನ್ಗೆ ಸ್ವಾಮೀಜಿಯವರು ಅವ್ರ ಸ್ಥಾನ ಬಿಟ್ಕೊಡ್ತಾರಾ ಅಂತ.
ಹಾಂ, ಬಿಟ್ಕೊಡ್ತೀವಿ.
ಬಿಟ್ಕೊಡ್ತೀರಾ?
ಹಾಂ ಹಾಂ ಬಿಟ್ಕೊಡ್ತೀವಿ, ಬರಲಿ, ಕಾವಿ ಹಾಕ್ಕೊಂಡು ಬರಲಿ, ಬಿಟ್ಕೊಡ್ತೀವಿ.
ಹ್ಮ್ ಹ್ಮ್
ಒಂದು ದಿವ್ಸಕ್ಕಾದ್ರೆ ಒಂದು ದಿವಸಕ್ಕೆ, ಒಂದು ತಿಂಗ್ಳಿಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕಾದ್ರೆ ಒಂದು ವರ್ಷಕ್ಕೆ, ಜೀವನ ಪರ್ಯಂತರ ಅವನು ಕಾವಿ ಹಾಕ್ಕೊಂಡಿದ್ರೆ ಬಿಟ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ, ಇದು ಆಹ್ವಾನನ ಓಪನ್ ಚಾಲೆಂಜಾ?
Open challenge,
ಹ್ಮ್
ಯಾ ಯಾರನ್ನೂ ಮೆಚ್ಚೋದಕ್ಕೇನಲ್ಲ.
ಹ್ಮ್ ಓಕೆ, ಇವಾಗ ಡಿ ಸಿ ಎಂ ಫಸ್ಟ್ ಏನಾಯ್ತು, ಈ ಸಿ ಎಂ ಚರ್ಚೆ ವಿಚಾರ ಬರೋದಕ್ಕಿಂತ ಮುಂಚೆ ಡಿ ಸಿ ಎಂ ಸ್ಥಾನಗಳನ್ನ ಜಾಸ್ತಿ ಮಾಡಬೇಕು ಅಂತ ಚರ್ಚೆ ಆಗ್ತಾ ಇದ್ದಿದ್ದು.
ಅದು
ಆದ್ರೆ ಇವಾಗ ಏನಾಗ್ಬಿಡ್ತು, ಅದು ಈ ಗುರುವಿಗೆ ತಿರುಮಂತ್ರ ಅನ್ನೋ ತರ ಆಗ್ಬಿಟ್ಟು ಡಿ ಸಿ ಎಂ ಸ್ಥಾನದಿಂದ ಇವಾಗ ಸಿ ಎಂ ಸ್ಥಾನನೇ ಬಿಟ್ಕೊಡ್ಬೇಕು ಅನ್ನೋ ತರ ಆಯ್ತು. ಅಂದ್ರೆ ಇವ್ರ ಬೆಂಬಲಿಗರು ಅವ್ರ ಬೆಂಬಲಿಗರು ಇಬ್ರು ಮಧ್ಯನೂ ಇಲ್ದು ಮಾತುಕತೆ ಆಗ್ತಾ ಇದೆಯಾ ಅಂತ.
ಈ ಡಿ ಸಿ ಎಂ ಸ್ಥಾನ ಜಾಸ್ತಿ ಆಗಬೇಕು ಅಂತ ಈಗ ಸ್ವಲ್ಪ ದಿವಸದಿಂದ ಮಾತ್ರ ಇರಬೇಕು.
ಹೌದು.
ನಮಗೆ ಕೇಳಿರೋದು ಈಗ ಒಂದು ಹದಿನೈದು ದಿವಸ ಒಂದು ತಿಂಗಳಿಂದ ಇರ್ಬೋದು, ಅದಕ್ಕೆ ಮೊದಲು ಇರಲಿಲ್ಲ.
ಹ್ಮ್ ಹ್ಮ್
ಅದು ನಮಗೆ ಪ್ರಶ್ನೆ ಇಲ್ಲ. ಈ ಡಿ ಕೆ ಶಿವಕುಮಾರು ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಮುಖ್ಯ ಮುಖ್ಯವಾಗಿರ್ತಕ್ಕಂಥವ್ರು ಎಲ್ಲರೂ ಸಿ ಎಮ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ದಿ ಇರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವ್ರದ್ದು.
ಹ್ಮ್
ಅವರು ಆಗಲೇಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ.
ಓಕೆ, ನೀವು ನಿನ್ನೆ ಆ ಮಾತನ್ನ ಹೇಳ್ದಾಗಿಂದ ಈ ಒಕ್ಕಲಿಗ ನಾಯಕರಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಂಗ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ, ಹೌದಾ?
ಅದು ಅವರಿಷ್ಟ, ಅವ್ರಿಗೆ. ಈಗ ಜನಾಂಗದಲ್ಲಿ ಒಂದು ಅಭಿಮಾನ ಇರ್ತದೆ.
ಹ್ಮ್
ಆ ಜನಾಂಗದವರು ನಮ್ಮ ನಮ್ಮ ಡಿ ಕೆ ಆಗಿಬಿಟ್ರೆ ತುಂಬ ಒಳ್ಳೆಯದು ಅಂತ ಅವ್ರ ಮನಸ್ಸಲ್ಲಿ ಬಂದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಆ ಜಾತಿ ವಿಷಯದಲ್ಲಿ ಹೇಳಲಿಲ್ಲ.
ಹ್ಮ್
ಡಿ ಕೆ ಅವರು ಆಗಬೇಕಾದದ್ದು ಧರ್ಮ, ಭಾಳ ದಿವಸದಿಂದ ಇದೆ ಅವ್ರ ಮನಸ್ಸಿನಲ್ಲಿ.
ಹ್ಮ್ ಹ್ಮ್
ಅದು ಅವ್ರು ಸಿ ಎಮ್ ಆಗಿಬಿಟ್ರೆ ಅವ್ರದ್ದೊಂದು ಅಭಿಲಾಷೆ ಮುಗ್ದೋಗ್ತದೆ.
ಹ್ಮ್
ಆರು ತಿಂಗಳು ವರ್ಷನ ಎಷ್ಟೋ ಇದ್ದಷ್ಟು ದಿವಸ, ಆಮೇಲೆ ಇನ್ನೊಬ್ರು ಆಗ್ತಾರೆ.
ಓಕೆ.